Dakshina Kannada ಜಿಲ್ಲೆಯ ಮಂಗಳೂರಿನ ಕುಪ್ಪೆ ಪದವಿನ ನೆಲ್ಲಿಚೋರ ಪ್ರದೇಶದ ನಿವಾಸಿಗಳಿಗೆ ಕೋತಿಯೊಂದು ಕುಂತಲ್ಲೂ ನಿಂತಲ್ಲೂ ಸಿಕ್ಕಾಪಟ್ಟೆ ಕಾಡ್ತಾ ಇದೆ. ಕೋತಿಯ ವಿಲಕ್ಷಣ ಬುದ್ಧಿಯನ್ನ ಕಂಡು ಜನ ಕಂಗಾಲಾಗಿ ಹೋಗಿದ್ದಾರೆ. ಕುಪ್ಪೆ ಪದವಿನ ನೆಲ್ಲಿಚೋರ ಪ್ರದೇಶಕ್ಕೆ ಒಂಟಿ ಕೋತಿಯೊಂದು ಲಗ್ಗೆ ಇಟ್ಟಿದ್ದು, ಕೃಷಿ ಆಸ್ತಿ ಪಾಸ್ತಿಗೆ ಯಾವುದೇ ನಾಶ ಮಾಡದೆ ಡೈರೆಕ್ಟ್ ಆಗಿ ಇಲ್ಲಿನ ಮಹಿಳೆಯರು ಹಾಗೂ ಲುಂಗಿ ಉಟ್ಟವರನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡ್ತಾ ಇದೆ. ಅದರಲ್ಲೂ ಕೇವಲ 3-4 ಕುಟುಂಬಗಳಿಗೆ ಮಾತ್ರ ಈ ಕೋತಿ ಕಂಟಕವಾಗಿದೆ. ಲೀಲಾಕ್ಷಿ ಎಂಬ ಮಹಿಳೆಯ ಮೇಲೆ ಕೋತಿ ಎಗರಿ ಗಂಭೀರ ಸ್ವರೂಪದ ದಾಳಿಯನ್ನ ಮಾಡಿದ್ದು, ಇವರು ಆಸ್ಪತ್ರೆಗೆ ದಾಖಲಾಗಿ ಇದೀಗ ಕೈಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದೆ. ಹೀಗೆ ಇಲ್ಲಿನ ಹಲವಾರು ಮಂದಿಯ ಮೇಲೆ ಸುಖಾಸುಮ್ನೆ ಎಗರ್ತಾ ಇರುವ ಕೋತಿ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಹೀಗಾಗಿ ಇವರು ಮನೆಯಿಂದ ಹೊರಬರುವುದಕ್ಕೆ ಭಯ ಪಡ್ತಿದ್ದಾರೆ. ಈ ವಾನರ ದ್ವೇಷ ಇದೀಗ ತೀವ್ರ ಚರ್ಚೆಗೆ ಕಾರಣವಾಗಿದ್ದು, ಇದರ ನಡುವೆ ಕೋತಿ ಸೆರೆ ಹಿಡಿಯುವ ವಿಚಾರದಲ್ಲಿ ಅರಣ್ಯ ಇಲಾಖೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಅರಣ್ಯ ಇಲಾಖೆಯವರು ಕಾಟಾಚಾರಕ್ಕೆ ಗೂಡೊಂದನ್ನ ಇಟ್ಟಿದ್ದಾರೆ, ಆದ್ರೆ ಈ ವಾನರ ಅಧಿಕಾರಿಗಳಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿ ಎಸ್ಕೇಪ್ ಆಗಿದೆ. ಈ ಕೋತಿಯ ಕಾಟಕ್ಕೆ ಭಯಪಟ್ಟು ನಾವು ಕೈಯಲ್ಲಿ ದೊಣ್ಣೆಯನ್ನ ಹಿಡಿದುಕೊಂಡೇ ಓಡಾಡಬೇಕಾದಂತಹ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಇಲ್ಲಿನ ಜನ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ.
ನಾನು ದಿನೇಶ್ ರಾವ್ ಅಂತೇಳಿ, ಇಲ್ಲಿ ನೆಲ್ಲಿಜೋರ ಅಂತ ಪ್ಲೇಸ್, ಈ ಪ್ಲೇಸಿಗೆ ಹೆಸರು. ಇದು ಕುಪ್ಪೆ ಮತ್ತು ಎಡಪದ ಮಿಡ್ಲಲ್ಲಿರುವಂಥ ಜಾಗ ಪ್ಲೇಸ್. ಇಲ್ಲಿ ನಮಗೊಂದು ಮಂಗದ ಉಪದ್ರ, ಸಿಂಗಲ್ ಮಂಗ, ಒಂದೇ ಮಂಗ, ಜನ ತುಂಬ ಮಂಗ ಅಲ್ಲ, ಒಂದೇ ಸಿಂಗಲ್, ಬಾಲ ಇಲ್ಲದ ಮಂಗ. ಅದು ತಂದು ಯಾರು ಇಲ್ಲಿ ಬಿಟ್ಟದ್ದು ಅಂತೇಳಿ ನಮಗೆ ಸುದ್ದಿ ಸಿಕ್ಕಿದೆ. ಅದು ಮಡಪಾಡಿ ಅಂತೇಳಿ ಎಡಪದಲ್ಲಿ ಅಲ್ಲಿ ನಾವು ಯಾರಿಗೂ ಉಪದ್ರ ಮಾಡ್ತಾ ಇತ್ತಂತೆ, ಅದನ್ನು ಯಾರ ತಂದು ಬಿಟ್ಟಿದ್ದಾರೆ ಇಲ್ಲಿ, ಯಾರಂತ ನಮಗೆ ಹೇಳಿದ್ರೆ ಬಂದು ಬಿಟ್ಟಿದ್ದಾರೆ ಅಂತ ಅದು ಎಲ್ಲರಿಗೂ ಗೊತ್ತುಂಟು. ನಮ್ಮ ತೆಂಕಡ ಪಂಚಾಯತ್ ಮೆಂಬರ್ ಇದ್ದರು, ಅವರು ನಮಗೆ ಹೇಳಿದರು ಫೋನ್ ನಂಬರ್ ಹೀಗೆ ಕೊಟ್ಟರು. ಹಾಗೆ ಅವರಿಗೆಲ್ಲ ಹೇಳಿದಾಗ ಅವರು ಜನ ಎಲ್ಲ ಕಳಿಸಿಕೊಟ್ರು, ಇಲ್ಲೆಲ್ಲ ಓಡಿಸಿ ಬಂದರು. ಅದು ಹೀಗೆ ಬರುತ್ತೆ, ಅವ್ರಿಗೆ ಇಲ್ಲಿ ಮಂಗ ಇರೋದಿಲ್ಲ, ಇಲ್ಲಿ ಹೋಯ್ತು ಹೀಗೆ ಮಾಡಿದರೆ ಹೋದರು. ಹಾಗೆ ನಾವು ಮತ್ತೆ ಕಂಪ್ಲೇಂಟ್ ಮಾಡಿದೆವು DR ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ. ಅವರು ಬಂದರು, ಬರುವಾಗ ಇಲ್ಲಿ ಬಂದೋಡು ಎರಡು ಗೂಡಿಟ್ಟು ಹೋಗಿದ್ದಾರೆ. ಅದು ಭಾರಿ ಚಾಲಕಿದ್ದ ಮಂಗ ಅದು. ಅದು ಮೆಲ್ಲ ಹಣ್ಣು ಅಳಗಿದೆಲ್ಲ ತಿಂದದೆ, ಮೆಲ್ಲ ಕೈ ಹಾಕಿ ಅದು ಮುಟ್ಟದೆ ಹೋಗ್ತದೆ, ಎಲ್ಲ ತಿಂದು ಖಾಲಿ ಮಾಡ್ತದೆ. ಭಾರಿ ಉಪದ್ರ ಮಾಡ್ತಾ ಉಂಟು ನಮಗೆ. ಈಗ ಹೊರಗೆ ಬರಲಿಕ್ಕೆ ಉಪದ್ರ ಮಾಡ್ತಾ ಉಂಟು. ಇಲ್ಲಿ ಕಿಟಕಿ ಬಾಗಿಲೆಲ್ಲ ಹಾಕ್ಕೊಂಡು ನಾವು ಒಳಗೆ, ನಾವು ಈಗ ಕೊರೋನಾ ಟೈಮಲ್ಲಿ ಒಳಗಿದ್ದು ಅಂತ ಹೇಳ್ತಾರೆ, ಈಗ ಅದಕ್ಕಿಂತ ಜಾಸ್ತಿ ಆಯಿತು ನಮಗೆ, ಹೊರಗೆ ಬರೋದಾಗೆ ಆಗಿದೆ, ಆ ಟೈಪ್ ಆಗಿದೆ ಈಗ.
ಅಂದರೆ ಈಗ ಅಷ್ಟು ಮಂಗನಿಗೆ ಹೆದರ್ಲಿಕ್ಕೆ ಕಾರಣ ಏನು ನೀವು?
ಕಾರಣ ಗೊತ್ತಿಲ್ಲ ಅದೇನು ಅಂತೇಳಿ, ಸಿಂಗಲ್ ಮಂಗ ಅದು ಭಾರಿ ಉಪದ್ರ ಮಾಡ್ತದೆ. ಅದಕ್ಕೂ ಭಾರಿ ನಮಗೆ 2-3 ಸಲ ಬಂತು. ಈಗ ನಮ್ಮ ಒಂದು ಕೆಲಸ ಹೆಂಗಸಿಗೆ ಅಟ್ಯಾಕ್ ಮಾಡಿದ್ವಿ ಮೊನ್ನೆ, ಅದು ವೀಡಿಯೋ ಫೋಟೋ ನಮಗೆಲ್ಲ ಇದೆ, CC camera ಬೇಕಾದ್ರೆ ನೋಡಿದಾರೆ, ಬಂದು ಸುಳ್ಳು ಹೇಳೋದಲ್ಲ ನಾವು. ಹಾಗೆ ಇಲ್ಲಿ ಎರಡು ಹತ್ತಿರದ ಮನೆಯವರಿಗೆ ಇಬ್ಬರಿಗೆ ಹೆಂಗಸರಿಗೆ ಕಚ್ಚಿದೆ, ಅವರಿಗೆ ಸಹ ಜೋರು ಸೀರೆ ಉಂಟಂತ ಹೇಳಿದ್ದಾರೆ.
ಅವರಿಗೆ ಪರಿಸ್ಥಿತಿ ಯಾವ ಥರ ಇದೆ?
ನಾನು ಇಲ್ಲಿ ಬಂದು ಇರುವಾಗ ಮಂಗ ಬಂದಿತ್ತು, ಪಿರ ಹೋಯಿತು ಹೋಯಿತು. ಬೀಜ ಬ್ಯಾಟ್ರಿ ಉಂಟಲ್ಲ ಇಲ್ಲಿ, ಅಲ್ಲಿ ಹೋಗಿದೆ, ನಾನು ನೋಡಿದ್ದೇನೆ. ಹೋದ ಒಂದು ಸ್ವಲ್ಪ ಹೊತ್ತ ಒಡನೆ ನನ್ನ ಮನೆಗೆ ಹೋಗುವಂಥ ಈ ಟೈಮು ಕಳೀತಿದೆ, ನಾನು ನಮ್ಮ ಮನೆಗೆ ಹೋಗುವುದಂದ ಆಗ ಬಂದು ಎಲ್ಲಿಂದ ಬಂತು ಏನು ಅಂತ ಇರಲಿಲ್ಲ. ಬಂದು ನನಗೆ ನಾನು ಬಗ್ಗಿದರಿಗೆ ಓಡಿ ಬಂದು ಕಚ್ಚಿತದು. ಕಚ್ಚುವಾಗ ಅದರ ಮಾಸ, ನನ್ನ ಕೈಯ ಮಾಸ ಅದರ ಹಳ್ಳಿಯಲ್ಲಿ ಹೋಗಿದೆ. ನಾನು ನೋಡಿದ್ದೇನೆ. ನನಗೆ ರಕ್ತ ಹೋಗ್ತಾ ಉಂಟು. ಇವ್ರ ಹತ್ರ ಹೇಳೋದು ಒಂದು ಬಟ್ಟೆ ಕೊಡಿ ಅಂತ ಕೇಳುವವರು ಅವರಿಗೆ ಗೊತ್ತಿಲ್ಲ. ಮೊನ್ನೆ ಅವರಿಗೆ ಕಚ್ಚಿದೆ ಹೀಗೆ ಆಗಿದೆ ಅವ್ರಿಗೆ ಗೊತ್ತಿಲ್ಲ.
ನೀವು ನಡ್ಕೊಂಡು ಹೋಗುವಾಗ ಅದು ನಿಮ್ಮ ಮೇಲೆ ಬಂದದ್ದು ಅದು?
ಅಲ್ಲಲ್ಲ, ನಾನು ಇಲ್ಲಿಂದ ಹೋಗೋದು, ಇದು ಇಲ್ಲಿಂದ ಹೋಗುವಾಗ ಅಲ್ಲಿ ಗೇಟಿನ ಒಳಗೆ ನಾನು ಒಳಗಿದ್ದೇನೆ.
ಇಲ್ಲಿಂದ ಮನೆಗೆ ಹೋಗುದು ನಾವು.
ನನ್ನ ಬೆತ್ತ ಅಲ್ಲಿ ಕೆಳಗೆ ಬಿತ್ತಿತ್ತು. ಅದು ಬಗ್ಗುವಾಗ ಹೆಕ್ಕುವಾಗ ಅದು ಬಂದು ನನ್ನ ಕೈಗೆ ಹಚ್ಚಿದ್ದು.
ಎಷ್ಟು ಇದಾಗಿದೆ ಗಾಯ? ತುಂಬ ಗಾಯ ಆಗಿದೆ.
ತುಂಬ ಇಲ್ಲಿಂದ ಇಲ್ಲಿ ತನಕ ಉಂಟು,
ಒಂದು 24 ಕಟ್ಟ ಬಿದ್ದಿದೆ.
ನರಗಟ್ಟಾಗಿದೆ, ಎಲುಬು ಎಲ್ಲ ಕಾಣ್ತಾ ಇತ್ತು. ಇದರ ಎಲುಬುಂಟಲ್ಲ, ಅದು ನಮಗೆ ರೇಷೆ ಎಲ್ಲ ಆಗಿದೆ.
ಇಲ್ಲೆಲ್ಲ ರೇಷೆ, ಇಲ್ಲೆಲ್ಲ ರೇಷೆ ಆಗಿದೆ ಎಲ್ಲ. ಅದು ಸೆಪ್ಟಿಕ್ ಎಲ್ಲ
ಎಷ್ಟು ದಿನ ಆಸ್ಪತ್ರೆಯಲ್ಲಿದ್ರಿ?
4 ದಿವಸ ಮತ್ತೆ ಸುರು ಒಂದು 2 ದಿವಸ ಇದ್ದೆ. ಸುರಿಗೆ ಅಂದರೆ ಇದು ಮಾಡುವಾಗ ಹೊಳಿಗೆ ಹಾಕುವಾಗ ಒಂದು 2 ದಿವಸ ಇದ್ದೆ. ಪಿರ ಎಂತ 2 ದಿವಸ ಮೇಲೆ ನಾನು ಇಂಜೆಕ್ಷನ್ ಇವನು ಕರ್ಕೊಂಡು ಹೋದ. ಅವ್ರದ್ದು ಎಂತ ಅವ್ರ ಹತ್ರ ಕೇಳಿದ ಡಾಕ್ಟ್ರನ್ನು, ಅವರು ಎಂತ ಹೇಳಿದರು, ಅವರು ಎಂತ ಬೇರೆ ಇದರಲ್ಲಿ ಇದ್ದಾರೆ. ಇವನು ಕೇಳಿದ ನರ್ಸ್ ಹತ್ರ ಹೇಳಿ ಅಂತ, ಅವರು ಕರೀಲಿಲ್ಲ. ನಾವು ಇಂಜೆಕ್ಷನ್ ತಗೊಂಡೇವೆ, ನಾವು ಮನೆಗೆ ಬಂದೇವೆ. ಬಂದು 2 ದಿವಸ ನಮ್ಮ 4 ದಿವಸ ಮತ್ತೆ ಹೋಗೋರಿಗೆ ನಾವು ಪಿರ ಮತ್ತೆ ಇಂಜೆಕ್ಷನ್ ಉಂಟಲ್ವ, ಅದು ನಮಗೆ 4 ದಿವಸ ಮೇಲೆ ಹೋಗಲಿಕ್ಕೆ.
7 ದಿನ ಬಿಟ್ಟು.
ಅದು ಎಂತ ಇದು, ನನ್ನ ಮಗ ಹೇಳಿದ ದೊಡ್ಡವ, ಅವನಿಗೆ ಅಲ್ಲಿಗೆ ಆಸ್ಪತ್ರೆಗೆ ಹೋಗ್ಲಿಕ್ಕಿತ್ತು. ಅಮ್ಮ ನೀವು ಬನ್ನಿ ಬನ್ನಿ, ಕೈಯೆಲ್ಲ ಇಷ್ಟು ಸ್ವಲ್ಪ ಬ್ಯಾಂಡೇಜೆಲ್ಲ ಇಡೀ ಹಾಕಿದ್ದಾರೆ ಅವನು. ಅವನು ಹೇಳಿದ ಹೋಗುವ ಬನ್ನಿ ಅಂತ. ಹೋಗಿ ನೋಡುವಾಗ ಅವರು
ಎಷ್ಟು ದಿನ ಬೇಕಂತಿದೆ ಸರಿಯಾಗಲಿಕ್ಕೆ?
1-1.5 ತಿಂಗಳು ಬೇಕಾ ಅಂತ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.